Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಸ್ಪೆಷಲ್ ಫೆಸ್ಟಿವಲ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾವುದಪ್ಪ ಅಂತ ಹೇಳಿದ್ರೆ ಭೀಮನ ಅಮಾವಾಸ್ಯೆ ದಿನದ್ದು. ಆಲ್ರೆಡಿ ಫೇಸ್ಬುಕ್ಕಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ಬೇರೆ ಕಡೆ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ ಇನ್ಸ್ಟಾದಲ್ಲಿ. ಬಟ್ ಆ್ಯಸ್ ಯೂಶುವಲ್ ಇಲ್ಲೂ ಅಪ್ಲೋಡ್ ಮಾಡಬೇಕಲ್ವಾ, ಒಂದು ಮೆಮೊರಿ ಇರುತ್ತೆ ಅಂತ ಹೇಳಿ ಇಲ್ಲೂ ಕೂಡ ಮಾಡ್ತಾ ಇದ್ದೀನಿ. ಸೊ ನಾವಿವತ್ತು ಬಿ ಬೆಳಗ್ಗೆ ಎದ್ದ ತಕ್ಷಣ ಭೀಮನ ಅಮಾವಾಸ್ಯೆ ಮುಗಿಸಿನೇ ನಾನು ದೇವಸ್ಥಾನಕ್ಕೆ ಸಾರಿ ಸ್ಕೂಲಿಗೆ ಹೋಗಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೆ. ಸೊ ಹಾಗಾಗಿ ಹಿಂದಿನ ದಿನ ರಾತ್ರಿಯೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಮತ್ತು ಮಾರನೇ ದಿನ ಬೆಳಗ್ಗೆ ಎದ್ದ ತಕ್ಷಣ ಆ್ಯಸ್ ಯೂಶುವಲ್ ಎದ್ದು ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಆಲ್ರೆಡಿ ಕ್ಲೀನಾಗಿತ್ತು, ಮನೆ ಕ್ಲೀನಾಗಿತ್ತು, ಡೈರೆಕ್ಟಾಗಿ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಮನೆ
ಅಮ್ಮ ನಿಂಗೂ ಮಾಡಕಾ?
ಇಲ್ಲ.
ಯಾಕೆ ನಂಗೂ ಮಾಡಕು? ನಿಂಗಲ್ಲ ನಮ್ಗೆ ನಿಂಗೂ ಮಾಡೋದಂತ, ನೀನು ಗೋಳು ಮಾಡೋದು.
ಕಾಣ್ತಾ ಇದೆಯಾ? ಈ ಕಡೆ ಹೋಗು, ಹಿಂದಕ್ಕೆ ಹಿಂದಕ್ಕೆ ಹೋಗಿ ಇಬ್ರು ಕಾಣ್ಬೇಕು.
ದೇವ್ರ ಪೂಜೆಯನ್ನು ಮುಗಿಸಿ ಹಾಗೆ ನನ್ನ ಗಂಡನ ಪಾದ ಪೂಜೆ ಕೂಡ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ನಾನು ಹೇಗೆ ಮಾಡ್ತಿದ್ದೆ ಎಲ್ಲ ಡಿಟ್ಟೋ ನನ್ನ ಮಗಳು ಕೂಡ ಮಾಡಿದ್ದಾಳೆ. ಇರಮ್ಮ ನಿನ್ನ ಗಂಡ ಬಂದಮೇಲೆ ಮಾಡುವಂತೆ, ನಾನು ನನ್ನ ಗಂಡನಿಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ. ಬಟ್ ಅದನ್ನು ಬಂದು ಬಂದು ನಮಸ್ಕಾರ ಮಾಡೋದು, ಮಂಗಳಾರತಿ ಮಾಡೋದು ಎಲ್ಲ ಮಾಡ್ತಾಯಿತ್ತು. ನಾನು ಆದಷ್ಟು ಕಟ್ ಮಾಡಿದ್ದೀನಿ, ಬಟ್ ತುಂಬಾ ನಾನೇನು ಮಾಡ್ತೀನಿ ಅದನ್ನೆಲ್ಲ ಫಾಲೋ ಮಾಡುತ್ತದು.
ಚಡು ನೀನು ನೀನು ಆಚಿನ ಮಾಮಿ ಇದೆ ಹೋಗವ, ಆಚಿನ ಮಾಮಿ ಇದೆ ಹೋಗು. ನೋಡಕ್ಕ ಏನು
ಇಲ್ಲ ಇಲ್ಲ, ಕಟ್ಟುವ ಸಾಕು.
ಅಪ್ಪ ಯಾಕೆ ಹಾಸ್ಕೊತಾ ಇದೆ ಅಮ್ಮ?
ರಕ್ಷಾ ಬಂಧನ ಅಂತ ಅದು. ಫೋಟೋ ಹೊಡಿ ನೀನು ದೂರದಲ್ಲೇ ಫೋಟೋ ಹೊಡಿ. ಇದು ವಿಡಿಯೋ ಮಾಡುವಾಗ ಕಾಣ್ತಾ ಇದೆ.
ಕಾಣಿಸ್ತಾ ಇದೆಯಪ್ಪ?
ಹ್ಞೂ ಇಲ್ಲ.
ಏನ್ ಕಾಣಿಸ್ತಾ ಇದೆ?
ಹ್ಞೂ ಅಮ್ಮನ ಮಕ ತೆಗಿ, ನನ್ನ ಮಕ ತೆಗಿ.
ಅಪ್ಪ ನಿಮ್ಮ ಮುಖ
ಹ್ಞೂ ಹಾಂ ತೆಗಿ ತೆಗಿ ಇನ್ನೊಂದ್ಸತಿ.
ಏ ಕಾಳು
ನೀ ತೆಗಿ ಈಗ.
ಕಾಳಿಗ ಅಪ್ಪ
ಅಷ್ಟೇ ತೆಗಿ, ಅವಳು ವಿಡಿಯೋ ಮಾಡು ಮಾಡು.
ನೀರಾಕು
ದೂರ ದೂರ ಏನು ಹಾಕ್ಬೇಡ, ಏನೂ ಹಾಕ್ಬೇಡ, ಅದು ಸುಮ್ಮ ವಿಡಿಯೋ ಮಾಡು.
ನಮಸ್ಕಾರ ಮಾಡು ಚಾರ್ವಿ.
ಅಲ್ಲಿ ನೋಡಂತ
ಮಾಡ್.
ಅಷ್ಟೊತ್ತಿನ ಎದುರು ಗೊತ್ತಾನೆ. ಆ ಕಡೆ ಹಿಂದಕ್ಕೆ ಹೋಗಿ ಕಡೆ ಏನು ಮಾಡ, ಫೋಟೋ ತೆಗಿ ಅಂತ ಸೈಡಲ್ಲಿ ಹೋಗು ಆಯ್ತಾ? ಸುಮ್ಮನೆ ಹಿಂಗೆ ಫೋಟೋ ಹೊಡಿ ಈ ಸೈಡಲ್ಲಿ ಹಿಂಗೆ. ಹಾಂ, ವಿಡಿಯೋ ಮಾಡಿದ್ದೀನಿ. ನಿನ್ ಫೋನ್ ಕಟ್ತೀನಿ ಅಲ್ಲ, ಇಲ್ಲ ದಾರ ಅದು ಒಂದು ಫಸ್ಟಿಗೆ ಕಟ್ಬೇಡ.
ಹಾ ಇದು ಕಾಣಿಸ್ತಿಲ್ಲ. ನಿನ್ ತಲೆ, ನಿನ್ ಮುಖ, ಮತ್ತೆ ನಿನ್ ಕಾಲು, ಮತ್ತೆ ಪಾಪು. ಯಾರೋ ಇದೇನಿದು ನಿಂಗೆ ಬಟ್ಟೆಗೆ ಹಾಕೊಳ್ಳಿಕ್ಕೆ?
ಸ್ವಲ್ಪ ರಾ ವೀಡಿಯೋಸ್ನ ಹಾಗೆ ಹಾಕಿದ್ದೀನಿ. ವಿಡಿಯೋ ಎಲ್ಲ ಮಾಡಿರೋದು ನನ್ನ ಮಗನೇ. ತುಂಬ ಜನ ಅನ್ಕೊತಾರೆ ನನಗೆ ವಿಡಿಯೋ ಕ್ರೇಜು ಫೋಟೋ ಕ್ರೇಜು ಜಾಸ್ತಿ ಅಂತ. ಬಟ್ ಆದರೆ ರಿಯಾಲಿಟಿ ಬಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ತುಂಬಾ ಫೋಟೋ ಕ್ರೇಜು ವಿಡಿಯೋ ಕ್ರೇಜು ಜಾಸ್ತಿ ಇರೋದು. ಅಲ್ಲೇ ಅದಕ್ಕೋಸ್ಕರನೇ ರಾ ವಿಡಿಯೋನ ಹಂಗೆ ಹಾಕಿದ್ದೀನಿ ನೋಡಿ. ಸೊ ಇಷ್ಟೇ ಒಂದು ಭೀಮನ ಅಮಾವಾಸ್ಯೆ ಪೂಜೆ ನಡೆದಿದ್ದು. ಸಿಂಪಲಾಗಿ ಪೂಜೆ ಮುಗಿಸಿ ರಕ್ಷೆ ಕಟ್ಕೊಂಡು ಅವರು ಅವ್ರ ಆಫೀಸ್ಗೆ ಹೋದರು, ನಾನು ನನ್ನ ಸ್ಕೂಲಿಗೆ ಹೋದೆ. ಸೊ ಈ ಥರ ಇತ್ತು ಭೀಮನ ಅಮಾವಾಸ್ಯೆ ನಮ್ಮದು. ಅದಾದಮೇಲೆ ಏನಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಮನೆಯಲ್ಲಿ ಕಾಕ್ರೋಚ್ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ಎಷ್ಟು ಕಂಟ್ರೋಲ್ ಮಾಡಿದ್ರೂ ಆಗ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಪೆಸ್ಟ್ ಕಂಟ್ರೋಲ್ ಅವ್ರನ್ನ ಕರ್ಸೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಸೊ ಅವತ್ತು ನಾನು ರಾತ್ರಿಯೇ ಹೇಳಿದೆ ಎಲ್ಲ ತೆಗೆಯೋಣ ಅಂತ. ಬಟ್ ಅವತ್ತು ಫುಲ್ಲು ನಿದ್ದೆ ಬಂದಿದೆ ಅಂತ ಮಲಗಿಬಿಟ್ರು. ಮಾರ್ನಿಂಗ್ ನಾನು ಸ್ಕೂಲಿಗೆ ಹೊರಟೋದೆ. ಪಾಪ ಇಡೀ ಮೇಲ್ಗಡೆ ಕೆಳಗಡೆ ಎಲ್ಲ ಅವರೇ ತೆಗೆದು ನೋಡಿ ಹೊರಗಡೆ ಹಾಕಿ ಪೆಸ್ಟ್ ಕಂಟ್ರೋಲ್ ಅವ್ರು ಬಂದಿದ್ದರು. ನನಗೆ ಸಾಟರ್ಡೆ ರಜಾ ಇರಲಿಲ್ಲ, ನಾನು ನಾನು ಸ್ಕೂಲಿಗೆ ಹೋಗಿದ್ದೆ, ಅವ್ರಿಗೆ ರಜಾ ಇತ್ತು. ಸೊ ಹಾಗಾಗಿ ಅವರೇ ಮಾಡಿಸಿದ್ರು. ಬಂದು ಮಾಡೋರು ಇರ್ತಾರೆ, ಅವರು ಬಂದು ಎಲ್ಲ ಇದೆಲ್ಲ ಈ ಥರ ತೆಗೆದು ಹೊರಗಡೆ ಇಟ್ಬಿಟ್ರೆ ಅವ್ರು ನೀಟಾಗಿ ಬಂದು ಎಲ್ಲ ಈ ಥರ ಸ್ಪ್ರೇ ಮಾಡಿ ಹೋಗ್ತಾರೆ. ಆಮೇಲೆ ಒಂದು ದಿನ ಬಿಟ್ಟು ನಾವು ನೈಟು ಅಥವಾ ಅಟ್ಲೀಸ್ಟ್ ಮಿನಿಮಮ್ ಆದರೂ ಒಂದು ಫೈವ್ ಅವರ್ ಬಿಟ್ಟು ಆಮೇಲೆ ನಾವು ಕ್ಲೀನ್ ಮಾಡ್ಕೋಬೇಕು. ಸೊ ಹಾಗಾಗಿ ಫುಲ್ಲು ಎರಡು ವಾಶ್ರೂಮು ಮತ್ತು ಕಿಚನ್ನು, ದೇವ್ರ ಕೋಣೆ, ವಾಷಿಂಗ್ ಮಿಷಿನ್ ಹತ್ರ, ಓವನ್ ಹತ್ರ ಎಲ್ಲ ಕಡೆ ಫುಲ್ಲು ಒಡಿಸ್ಬಿಟ್ಟಿದ್ರು. ಎರಡು ರೂಮ್ ಮಾತ್ರ ಬಿಟ್ಟಿದ್ರು ಅಷ್ಟೇ. ಅದು ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನಾವು ಸಾಮಾನು ಇಡಬೇಕಿತ್ತಲ್ವ, ಹಾಗಾಗಿ. ನೋಡಿ ದಿವಾನ್ ಕಾಟು, ಡೈನಿಂಗ್ ಟೇಬಲ್ ಕೆಳಗಡೆ ಎಲ್ಲನೂ ಫುಲ್ಲು ಒಡಿಸಿದ್ರು. ತುಂಬಾ ಆಗ್ಬಿಟ್ಟಿತ್ತು ಅಂತ. ಸೊ ಇಡೀ ಮನೆ ಲಕ್ಷ್ಮೀ ಪೂಜೆಗೂ ಕ್ಲೀನ್ ಆದಂಗೆ ಆಗುತ್ತೆ ಅಂತ ಹೇಳಿ ನಾನು ಓಕೆ ಅಂದೆ. ಸೊ ಫೈನಲಿ ಎಲ್ಲ ಕ್ಲೀನ್ ಆಯಿತು. ಬಟ್ ಅವರೇನೋ ಒಡೆದು ಹೊರಟೋದ್ರು. ಬಟ್ ನಂಗೆ ಅದನ್ನು ಮತ್ತೆ ಕ್ಲೀನ್ ಮಾಡೋ ಅಷ್ಟರಲ್ಲಿ ಟೂ ಡೇಸ್ ಬೇಕಾಯಿತು. ಮೇಲ್ಗಡೆ ಇರೋ ಪಾತ್ರೆಗಳನ್ನ ಹೆಂಗೂ ಕೆಳಗಡೆ ತೆಗೆದಿದ್ನಲ್ಲ ಅಂತ ಹೇಳಿ ನೋಡಿ ಇದನ್ನೆಲ್ಲ ಮತ್ತೆ ಕ್ಲೀನ್ ಮಾಡಿಸಿದ್ದೀನಿ. ಮತ್ತೆ ಈ ಎಲ್ಲ ಚಾಪೆಗಳೇನಿತ್ತು ಅದನ್ನೆಲ್ಲ ಮತ್ತೆ ತೊಳೆದು ಒಣಗಿಸಿ, ಪಾತ್ರೆಗಳನ್ನೆಲ್ಲ ಮೇಲ್ಗಡೆ ತೊಗೊಂಡೋಗಿ ಅದನ್ನು ತೊಳೆದು ಒಣಗಿಸಿ, ಈ ಸರಿ ಅಂತೂ ಫುಲ್ಲು ಬೇಡದೇ ಇರೋದನ್ನ ಒಂದು ಚೀಲಕ್ಕೆ ಹಾಕಿ ಗಟ್ಟಿಯಾಗಿ ಕಟ್ಬಿಡೋಣ, ಅದನ್ನು ನೆಕ್ಸ್ಟ್ ಇಯರು ಬರೀ ಮೇಲ್ಗಡೆನೇ ತೊಳಿಬೇಕು ಹಂಗೆ ಮಾಡೋಣ ಅಂತ ಹೇಳಿ ಚೀಲಕ್ಕೆ ಹಾಕಿ ಕಟ್ಟಿ ಎಲ್ಲ ಮಾಡಿದ್ದೀನಿ. ಇವತ್ತು ಸಂಡೇ, ಎಂಟು ಮುಕ್ಕಾಲಾಗಿದೆ ಟೈಮು. ಎಂಟು ಕಾಲ್ಗೆದ್ವಿ. ನೈಟ್ ಒಂದು ಫಿಲಮ್ ನೋಡ್ತಾ ಅರ್ಧ ಆಗ್ಬಿಟ್ಟಿತ್ತು. ಸೊ ಆ ಮೂವಿನ ನೋಡಿ ಕಂಪ್ಲೀಟ್ ಮಾಡಿಕೊಂಡು ಹಾಲಲ್ಲೇ ಮಲಗಿದ್ವಿ.
ಏ, ಚಿಕ್ಕ ಮಾವು ಬಂದು ಕಣೆ, ದಡ್ಗಿಗಳು.
ಹಾಲಲ್ಲೇ ಮಲ್ಕೊಂಡು ಟಿ ವಿ ನೋಡ್ತಾಯಿದ್ವಿ. ಫುಲ್ಲು ಸ್ಟ್ರೈನ್ ಆಗಿತ್ತಲ್ಲ, ಕೆಲಸ ಮಾಡಿ ಮಾಡಿ ನಿದ್ದೆ ಬಂದ್ಬಿಡ್ತು. ಸೊ ಹಾಗಾಗಿ ಬೆಳಗ್ಗೆ ಎದ್ದು ಆ ಫಿಲಮ್ನ ಕಂಪ್ಲೀಟ್ ಮಾಡಿದ್ವಿ.
ಈ ದಡ್ಗಿ ದಡ್ಗಿಗಳು. ಏ, ಅಣ್ಣ ಮುತ್ತ ಕೊಡು.
ಸೊ ಇನ್ನೂ ತಿಂಡಿ ಆಗಿಲ್ಲ.
ಅಣ್ಣ ಮುತ್ತ ಕೊಡು.
ನಿನ್ನೆ ಎಲ್ಲ ಪೆಸ್ಟ್ ಕಂಟ್ರೋಲ್ ಮಾಡಿಸಿರೋ ಇನ್ನೂ ಸ್ಮೆಲ್ ಹಾಗೆ ಇರೋಕ್ಕೆ ಇವಾಗ ಬಿಟ್ಬಿಡಬೇಕು. ಆವಾಗ ಮಾತ್ರ ಇನ್ನೂ ಇದ್ರೂ ಕೂಡ ಬಂದು ಬಂದು ಎಲ್ಲ ಕೂಡ ಸತ್ತೋಗುತ್ತೆ ನೋಡಿ. ಅದಕ್ಕೆ ನಾವು ಏನೂ ಫಿಲ್ ಮಾಡಲಿಲ್ಲ, ಹಾಗೇನೆ ಬಿಟ್ವಿ. ಬಟ್ ಒರೆಸ್ಬಿಟ್ಟಿದ್ವಿ, ಕ್ಲೀನ್ ಮಾಡಿಬಿಟ್ಟಿದ್ವಿ ರಾತ್ರಿ ಎಲ್ಲ ಅಡುಗೆ ಮಾಡೋಕ್ಕೆ ಅಂತ. ಬಟ್ ಬೆಟರು ನಾವು ಒಂದು ಮೂರು ಇವಾಗ ಇವತ್ತೇನಾದರೂ pest control morning ten o'clock ಮಾಡಿಸಿದ್ವಿ ಅಂದರೆ ನಾಳೆ ಟೆನ್ ಓ ಕ್ಲಾಕ್ಗೆ ಅದನ್ನು ಕ್ಲೀನ್ ಮಾಡಿದ್ರೆ ಖಂಡಿತ ಫುಲ್ಲಾಗಿ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಸೊ ನಮಗಂತೂ ಇವತ್ತು ಸಾಕು ಸಾಕು ಅನ್ನೋಷ್ಟು ಕೆಲಸ ಇದೆ ನೋಡಿ.
ಇದು
ಎಲ್ಲ ಇಲ್ಲೇ ಇಟ್ಟಿದ್ದೀವಿ. ಪಾ ಇದೆಲ್ಲ ಫುಲ್ಲು ದೇವ್ರ ಮನೆ ಸಾಮಾನೆಲ್ಲ ಈ ಮಂಚದ ಮೇಲೆ ಮಡಿ ಹಾಸಿ ಅಲ್ಲಿ ಹಾಕಿದ್ದೀನಿ. ಅದು ಮಡಿ ಹಾಕಿರೋದು, ಇದೆಲ್ಲ ತುಂಬಿಟ್ಟಿರೋದು, ಇದೆಲ್ಲ ಅಡುಗೆ ಮನೆ ಸಾಮಾನು ಹಿಂಗೆ ಇಟ್ಟಿರೋದು. ಇವಾಗ ಎಲ್ಲನೂ ಆ ಪ್ಲೇಸ್ಗೆ ಸೇರಿಸ್ಬೇಕು. ಇವತ್ತು ಫುಲ್ಲು ಇಡೀ ದಿನ ಮಾಡಿದ್ರೂ ಕೆಲಸ ಮುಗಿಯಲ್ಲ. ಇವಾಗ ಹತ್ತು ಗಂಟೆ ಹತ್ತು ಗಂಟೆಗೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಯಾಕೆಂದರೆ ಇವಾಗ ತಿಂಡಿ ಮಾಡಬೇಕು. ತಿಂಡಿ ಮುಗಿಸ್ಕೊಂಡು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಬನ್ನಿ ಇವಾಗ ಮೊದಲು ಹೋಗಿ ತಿಂಡಿ ಮಾಡೋಣ. ಏನು ತಿಂಡಿ ಮಾಡೋಣ ಅಂದರೆ ಇವತ್ತು ರವೆ ಇಡ್ಲಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಮೊಸರಿದೆ, ಹಾಗಾಗಿ ಜಾಸ್ತಿ ರವೆ ಇಡ್ಲಿ ಮಾಡಿಬಿಡೋಣ ಅಂತ ಪ್ಲ್ಯಾನು.
ಪ್ರತಿ ಸರಿನೂ ಹಂಗೆ ಅಂದ್ಕೊಂಡು ಚೇಂಜ್ ಮಾಡ್ತೀನಿ. ಮತ್ತು ಯಾವಾಗಾದರೂ ನನ್ನ ಹಸ್ಬೆಂಡ್ನ ಏನಾದರೂ ಒಂದು ಎತ್ಕೊಡಿ ಅಂತಂದರೆ ಅವ್ರು ಡೈರೆಕ್ಟಾಗಿ ಹೋಗಿ ಇನ್ಯಾವುದಕ್ಕೋ ಕೈ ಹಾಕ್ತಾರೆ, ಅಲ್ಲಿರೋದೆಲ್ಲ ಮತ್ತೆ ಮಿಕ್ಸ್ ಮಾ ಮಿಕ್ಸಪ್ ಮಾಡ್ತಾರೆ. ಮತ್ತು ಪ್ರತಿ ವರ್ಷ ತೆಗೆದು ತೆಗೆದು ತೊಳೆದು ಇಡಬೇಕು. ಹಿಂಗೆ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಮಾಡು ಮಾಡು ಕಾರ್ತಿ, ದೇವ್ರು ಬಂದೈತೆ.
ಹಲೋ, ಇದೆ ಇದು ತಲೆದು ತಲೆದು. ಹ್ಮ್ ಸಾಕು ಸಾಕು ಸಾಕು.
ಏಯ್ ಸುಮ್ ಕೂತ್ಕೊಳ್ಳಿ, ದೇವ್ರು ಬಂದಿರೋದು ಅಲ್ಲಿ. ಅವರು ತಮಟೆ ಸೌಂಡು ಕುಡಿತಾ ಇರೋದಲ್ಲ.
ಓ ಆಚೆಗೆ ಹೋಗ್ಬಿಡ್ತಾವ್ರೆ.
ನೋಡಲ್ಲಿ ಪೂಜೆ ಮಾಡ್ತಾವ್ರಲ್ಲ ಅವ್ರಿಗೂ ಬಂತು. ಅವ್ರು ಪೂಜೆ ಮಾಡ್ತಾರಲ್ಲ ಡೈಲಿ ಅವ್ರವರು ಅಜ್ಜಿ ಅಜ್ಜಿ
ಏ ಹುಷಾರು.
ನೋಡಿ, ಅವರು ಎಷ್ಟು ವಯಸ್ಸಾಗಿದೆ ಗೊತ್ತಾ ಅವ್ರಿಗೆ? ಬಟ್ ಕರ್ಗಾನೇ ಎತ್ಕೋತಾರೆ ರೀ ಅವರು, ಅಷ್ಟು ತೂಕ ಇರೋದು ನಮ್ಗೆ ಎತ್ಕಕ್ಕೆ ಆಗಲ್ಲ.
ಎಸಿಬೇಡ್ದು ಆಚೆ, ತಿನ್ಬೇಡ್ದು.
ನಾಗದೇವತೆನಾ?
ಹ್ಮ್
ಹಾಂ,
ಹ್ಮ್
ಅಂಗಳ ಪರಮೇಶ್ವರಿನ?
ಯಾರು ಇಟ್ಕೊಳ್ಳೋರಿಲ್ಲ, ಯಾರೇ ಇಟ್ಕೋಬೇಕಲ್ವಾ?
ಹಾ, ದಾರ ಮೀನ್ಸ್ ಏನೋ ಟವಲ್ ಕಟ್ಟಿಲ್ಲ.
ಹಾಂ ಹೌದು, ಅದನ್ನೇನು ಕಟ್ಟೇ ಇಲ್ಲ ಅವರು.
ಫಸ್ಟ್ ಬಂದಿದ್ದು ಸುಮ್ಮನೆ ಆಡ್ತಿರೋದು, ಆ ಅಜ್ಜಿಗ್ ಬರೋದು ಅದು.
ಹ್ಞೂ
ಏನು ಬೋರ್ಡ್ ಹಾಕಿಲ್ಲ ಜಾತ್ರೆ ಮಾಡ್ತಾರೆ.
ಹಾಂ,
ಏ ಇದು ಇವರು ಅಂಗಳ ಪರಮೇಶ್ವರ್ ಇದಕ್ಕೆ ಹೋಯ್ತಾರೆ ಕಣೋ, ಓಂ ಸೈತಿಗೆ ಹೋಯ್ತಾರ ಅವರು.
ಹಂಗೇನೆ ಅವತ್ತು ಅಂಗಳ ಪರಮೇಶ್ವರಿದು ಏನೋ ಜಾತ್ರೆನೇ ಏನೋ ನಡೀತಾ ಇತ್ತು, ಹಬ್ಬ ನಡೀತಾ ಇತ್ತು, ಎಲ್ಲ ಬಂದು ಪೂಜೆ ಮಾಡಿಸ್ಕೋತಾ ಇದ್ರು. ಸೊ ಹಾಗಾಗಿ ಅದನ್ನು ಸುಮ್ಮನೆ ವೀಡಿಯೋ ಮಾಡಿದ್ದೆ ಅಷ್ಟೇ, ಅದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಹತ್ತಿರಕ್ಕೆ ಬಂದಿದೆ ಅಂತಲೇ ಹೇಳ್ಬೋದು. ನನ್ನ ಮಗ ನೋಡಿ ಏನೆಲ್ಲ ವೀಡಿಯೋ ಮಾಡ್ತಾನೆ, ಸಿಕ್ಕಿದ್ದೆಲ್ಲ ವೀಡಿಯೋ ಮಾಡುತ್ತೆ ಇದು.
ನನ್ನ ಹಿಡಿತಾ ಇದೆಯಲ್ಲ, ಆ ಕಡೆ ಎಲ್ಲ ಹಿಡಿ.
ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ, ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೆ.
ಎಲ್ಲ ನೀಟಾಗಿ ಆಯ್ತಪ್ಪ ಇವಾಗ ಸದ್ಯ. ಎಲ್ಲ ನೀಟಾಗಿ ಇವಾಗ ಲೈನ್ ಲೈನ್ ಮಾಡಿದೆ. ಇವಾಗ ಮನೆಯೆಲ್ಲ ನೀಟಾಗಿ ಕೆಳಗಡೆ ಕೆಳಗಡೆ ಮಾತ್ರ ಕ್ಲೀನ್ ಆಯಿತು. ಬಟ್ ಆದರೆ ನೋಡಿ ಇಲ್ಲಿ ದೇವ್ರ ಮನೆದೆಲ್ಲ ಇನ್ನೂ ದೇವ್ರ ಮನೆಗೆ ಹೋಗಿ ಸೇರಿಲ್ಲ, ಅದು ದೇವ್ರ ಮನೆ ಕ್ಲೀನ್ ಮಾಡಬೇಕು. ಇವಾಗ ತಾನೇ ಸ್ನಾನ ಮಾಡ್ಕೊಂಡು ಬಂದೆ. ಇದೆಲ್ಲ ಮೇಲ್ಗಡೆಗೆ ಎತ್ತಿಡಬೇಕು. ಫ್ಯಾನ್ ಹಾಕಿಬಿಟ್ಟಿದ್ದೀನಿ ಹಾರಲಿ ಅಂತ ಹೇಳಿ, ಯಾಕೆಂದರೆ ಮೇಲ್ಗಡೆ ಮಳೆ ಬರ್ತಾಯಿತ್ತು. ಸೊ ಹಾಗಾಗಿ ಫ್ಯಾನ್ ಹಾಕಿಬಿಟ್ಟೆ.
ನೋಡಿ ಎಷ್ಟಿದೆ, ಇದೆಲ್ಲ ಎತ್ತಿಡಬೇಕು. ಇದಲ್ದಿರ ನೋಡಿ, ಇದು ಕೆಳಗಡೆ ಇರೋದು ಪಾತ್ರೆ, ಮೇಲ್ಗಡೆ ಇರೋದು ಬಟ್ಟೆ ಮಡಚಬೇಕು. ಇದಿಷ್ಟು ಪಾತ್ರೆ. ಮತ್ತು ಇನ್ನು ಇಲ್ಲಿ ಬಟ್ಟೆ ವಾಶ್ ಆಗ್ತಾ ಇದೆ, ಒಂದು ರೌಂಡು ವಾಶ್ ಮಾಡಿ ಹಾಕಿದ್ದೀನಿ ಇವಾಗ. ಅದಲ್ಲದೆ ನೋಡಿ ಇಲ್ಲಿರೋದೆಲ್ಲ ಪಾತ್ರೆಗಳೇ, ಇದೆಲ್ಲನೂ ಮೇಲ್ಗಡೆಗೆ ಎತ್ತಿಡಬೇಕು. ಇಲ್ಲೂ ಒಂದಷ್ಟು ಬೇಡದೇ ಇರೋ ಪಾತ್ರೆಗಳಿದೆ, ಅದನ್ನೆಲ್ಲ ಹೊರಗಡೆಗೆ ಎಸೆಯೋಕೆ ಇದು ಮಾಡಬೇಕು. ದೇವ್ರ ಮನೆ ಫುಲ್ಲು ಕ್ಲೀನ್ ಮಾಡಿ ಬಿಟ್ಟಿದ್ದೀನಿ. ಅದು ವೈಟ್ದು ಅದು ಹಾಗೇನೆ, ಅದು ಹೋಗಲ್ಲ ಎಷ್ಟು ಕ್ಲೀನ್ ಮಾಡಿದ್ರೂ. ಎಲ್ಲ ಕ್ಲೀನ್ ಆಗಿದೆ ಆಲ್ರೆಡಿ ದೇವ್ರ ಮನೆ. ಅಡುಗೆ ಮನೆಯೂ ಎಲ್ಲ ಕ್ಲೀನಾಗಿದೆ ಇವಾಗ. ಮೇಲ್ಗಡೆ ಒಂದಷ್ಟು ಕೈಗೆಟುಕಿಸೋ ಅಷ್ಟು ಎತ್ತಿಟ್ಟಿದ್ದೀನಿ, ಬಟ್ ಇನ್ನೂ ಎಲ್ಲ ಖಾಲಿ ಇದೆ, ಅಲ್ಲಿಗೆಲ್ಲ ಹಾಕಬೇಕು. ದಿನಸಿನ ಡಬ್ಬಗಳೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ತೆಗೆದಿಟ್ಟಿರೋದನ್ನೆಲ್ಲ ಮತ್ತೆ ಹಾಕಬೇಕು. ಇಲ್ಲೊಂದು ಸ್ವಲ್ಪ ಇಲ್ಲೂ ಹಾಕಬೇಕು, ಇಲ್ಲೊಂದಷ್ಟಿದೆ. ಎಲ್ಲ ಪಾತ್ರೆಗಳದೇ ಕೆಲಸ ಇದೆ. ನೋಡಬೇಕು ಇನ್ನು ಎಷ್ಟು ಗಂಟೆ ಆಗುತ್ತೆ ಇವತ್ತು ನಾನು ಮಲಗೋದು ಅಂತ. ಇವಾಗ ತಾನೇ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಫಸ್ಟು ದೇವ್ರ ಮನೆಗೆ ಕೈ ಹಾಕೋಣ ಅಂತಿದ್ದೀನಿ, ಯಾಕೆಂದರೆ ದೇವ್ರ ಮನೆದು ಬೇಗ ಮುಗಿಯುತ್ತೆ. ಸೊ ಮುಗಿಸ್ಬಿಟ್ಟು ಆಮೇಲೆ ಹಸ್ಬೆಂಡು ಮಕ್ಕಳು ಎಲ್ಲ ಎಲ್ಲೆಲ್ಲರದ್ದು ಹೆಲ್ಪ್ ತಗೊಂಡು ಈ ಪಾತ್ರೆ ರಾಶಿಗೆ ಹೋಗಬೇಕು.
ಸೊ ಹಾಗೆ ಬಾಲ್ಕನಿ ಕೂಡ ನೀಟಾಗಿ ಕ್ಲೀನಾಗೋಯಿತು. ಇನ್ನೇನು ಅಂದರೆ ಇನ್ನು ಎರಡು ರೂಮು ಮತ್ತು ಎರಡು ರೂಮಲ್ಲಿರೋ ಬಟ್ಟೆ ರಾಶಿಗಳು, ವಾರ್ಡ್ರೂಬ್ ಕ್ಲೀನ್ ಮಾಡಿದ್ರೆ ಇಡೀ ಮನೆ ಕ್ಲೀನ್ ಆದಂಗೆ ಆಗುತ್ತೆ. ಅದನ್ನು ನೆಕ್ಸ್ಟ್ ಸಾಟರ್ಡೆ ಸಂಡೇ ಪ್ಲ್ಯಾನ್ ಇಟ್ಕೊಳ್ಳೋಣ ಅಂತ ಹೇಳಿ ಸ್ಟಾಪ್ ಮಾಡಿದೆ. ಹಾಗೆ ಸೋಮವಾರ ಮಂಗಳವಾರ ನಂದು ಪೀರಿಯಡ್ಸ್ ಟೈಮ್ ಇತ್ತು ಅಂತ ಮತ್ತೆ ಪೋಸ್ಟ್ಪೋನ್ ಆಗಿ ಗುರುವಾರ ತನಕನೂ ಕೂಡ ಮುಂದಕ್ಕೆ ಹೋಗ್ತಾನೆ ಇತ್ತು. ನಾವಿದು ಹೋಗಿರೋದು Friday. Su from So movie ಚೆನ್ನಾಗಿದೆ, ಥಿಯೇಟ್ರಲ್ಲಿ ಹೋಗಿ ನೋಡಿ ಚೆನ್ನಾಗಿದೆ, ನಮ್ಮ ಕನ್ನಡ ಮೂವಿ ಹೌಸ್ಫುಲ್ ಆಗಿದೆ ಅಂತ. ನಾವು ಮೂವಿಗಿಂತ ಹೌಸ್ಫುಲ್ ಆಗಿರೋ ಥಿಯೇಟ್ರಲ್ಲಿ ನೋಡಿನೇ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಕಾಂತಾರ ಮೂವಿನ ನಾವು ನೋಡಿದ್ವಿ, ಕನ್ನಡ ಮೂವಿನೇ ಆ್ಯಕ್ಚುಲಿ ಕನ್ನಡ ಮೂವಿ ಅಷ್ಟು ಹೌಸ್ಫುಲ್ಲೇ ಕಾಂತಾರ ನೋಡಿದ್ದು.
ವಾಹ್, ನಾನು ಕನ್ನಡ ಮೂವಿ ಅಷ್ಟು ಹೌಸ್ಫುಲ್ ಆಗಿರೋದೇ ನೋಡಿಲ್ಲ ನಾನು.
ಸೊ ಅದನ್ನು ನೋಡಿ ತುಂಬ ಖುಷಿ ಆಯಿತು. ತುಂಬಾ ಹೌಸ್ಫುಲ್ ಥಿಯೇಟ್ರೆಲ್ಲ
ಅಮ್ಮ, ಅಲ್ಲಿ
ಹಾಂ
ಚೆನ್ನಾಗಿ ಬರ್ತಾಯಿತ್ತು.
ಒಂದೊಂದ್ ತರ ಏನೋ.
ಒಂದು ನೈಜ ಕತೆ, ಡೈಲಿ ನಾವು ಏನೇನೆಲ್ಲ ಫೇಸ್
ಅಲ್ಲಿ ಆರ್ ಆರ್ ಅಂತಾನೆ ಆಯ್ತಲ್ಲ,
ಹಾಂ
ಮಾಡ್ತೀವಿ, ಒಂದು ಸ್ಮಾಲ್,
ಬಟ್ ಆರ್ ಆರ್ ಇಲ್ಲ ಅಲ್ಲಿ.
ಹಾಂ
ನಿಜ ಹೇಳಬೇಕು ಅಂದರೆ ಒಂದು ಸಣ್ಣ ಎಳೆನಲ್ಲೇ ಮೂವಿ ಮಾಡಿದ್ದಾರೆ ಅಂತ ಹೇಳ್ಬೋದು.
ಬಟ್ ಅವ್ರ ಏನಾರ ಆರ್ ಆರ್ ಇಟ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು.
ಈ ಒಡಿ ಬಡಿ ಕಡಿ ಮಧ್ಯ ಇದ್ರನ್ನು ಇದನ್ನು ಒಂದು ಒಂದು ಎಂಟರ್ಟೈನಿಂಗ್ ಒನ್ ಟೈಮ್ ನೋಡ್ಬೋದು ಅಂತ ಅನ್ನಿಸ್ತು.
ಹಾಂ.
ಸೊ ಅಷ್ಟೇ. ಅದಾದಮೇಲೆ ಮನೆಗೆ ಬಂದ್ವಿ. ಇದು ಬಂದುಬಿಟ್ಟು ಸಾಟರ್ಡೆ. ಸಾಟರ್ಡೆ ಸ್ಕೂಲಿಗೆ ಹೋಗಿದ್ದು ಬಂದ ಮೇಲೆ ನನ್ನ ಮಗಂದು ನನ್ನ ಮಗನಿಗೆ ಫ್ರೆಂಚ್ ಫ್ರೈಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ಅಂತ ಹೇಳಿ ಅದನ್ನು ಕೊಡಿಸ್ದೆ ಅವನಿಗೆ. ಕೊಡಿಸ್ಬಿಟ್ಟು ಕರ್ಕೊಂಡು ಬಂದೆ. ಭೀಮನ ಅಮಾವಾಸ್ಯೆಯಿಂದ ಆಲ್ಮೋಸ್ಟ್ ಒಂದು ಒನ್ ವೀಕ್ದು ಫುಲ್ಲು ಒಂದೇ ವಿಡಿಯೋದಲ್ಲಿ ಹಾಕಿದ್ದೀನಿ. ಹಾಗೆ ನನ್ನ ಫ್ರೆಂಡ್ ಎಲ್ಲ ನಾವು ಎಲ್ಲ ಸೇರಿಕೊಂಡು ಪಿಜ್ಜಾ ಪಾರ್ಟಿಗೆ ಹೋಗಿದ್ವಿ. ಪಿಜ್ಜಾ ತಿನ್ನಬೇಕು, ಪಾಸ್ತಾ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಹೋಗಿದ್ವಿ. ಸೊ ಅಲ್ಲೋಗಿ ಪಿಜ್ಜಾ ಪಾಸ್ತಾ ತಿನ್ಕೊಂಡು ಫ್ರೆಂಡ್ಸ್ ಜೊತೆಗೆ ಒಂದಷ್ಟು ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಫ್ರೆಂಡ್ಶಿಪ್ ಡೇನ ಸೆಲೆಬ್ರೇಟ್ ಮಾಡಿಕೊಂಡು ಅನಂತರ ನಾವು ಮನೆಗೆ ಬಂದ್ವಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿ ಮರಿಬೇಡಿ. ಸೊ ಇಷ್ಟೇ ಇವತ್ತಿನ ವಿಷಯ ಅಂತ ಹೇಳ್ತಾ ಎಲ್ರಿಗೂ ಬಾಯ್.